ಚಿತ್ರದುರ್ಗದ ಸದ್ಗುರು ಕಬೀರಾನಂದಸ್ವಾಮಿ ಪ್ರೌಢಶಾಲೆಯಲ್ಲಿ ಜಿಲ್ಲಾಡಳಿತ, ಶಾಲಾ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ವೀರಗಾಸೆ, ಬುಡಕಟ್ಟು ಸಂಸ್ಕೃತಿಯ ಡೊಳ್ಳು ಕುಣಿತ ಸೇರಿದಂತೆ ಪಾರಂಪರಿಕ ಜಾನಪದ ಕಲಾ ಪ್ರಕಾರಗಳು ಮೇಳೈಸಿದವು. ಮಕ್ಕಳ ವೀರಗಾಸೆ ಸ್ಪರ್ಧೆ ನೋಡುಗರ ಕಣ್ಮನ ಸೆಳೆಯಿತು. ಪ್ರತಿಭಾ ಕಾರಂಜಿಯಲ್ಲಿ ಭಾಷಣ, ಚಿತ್ರಕಲೆ, ಚರ್ಚಾ ಸ್ಪರ್ಧೆ, ಪ್ರಬಂಧ, ಸಾಮಾನ್ಯ ಜ್ಞಾನದ ರಸಪ್ರಶ್ನೆ, ಕನ್ನಡದ ಪ್ರಸಿದ್ಧ ಕವಿಗಳಿಂದ ರಚಿಸಲ್ಪಟ್ಟ ಕವನ, ಪದ್ಯಗಳ ವಾಚನ ಸೇರಿದಂತೆ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಂದ ಒಟ್ಟು ಇಪ್ಪತ್ತೊಂದು ಸ್ಪರ್ಧೆಗಳಲ್ಲಿ ಮಕ್ಕಳು ತಮ್ಮ ಪ್ರತಿಭೆ ಪ್ರದರ್ಶಿಸಿದರು. ದೂರದರ್ಶನದೊಂದಿಗೆ ಗೂಳಯ್ಯನಹಟ್ಟಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿನಿ ನೇಹಾ ಜಿಲ್ಲಾ ಮಟ್ಟದ ಕವ್ವಾಲಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದು ಖುಷಿಯಾಗಿದೆ. ಕಳೆದ ವರ್ಷವೂ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೆವು ಎಂದು ತಿಳಿಸಿದರು.
ಇದ್ವಿ. ಈ ಸರಿ ಕೂಡ ನಮ್ಮನ್ನ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಂತೆ ಮಾಡಿದ್ದಾರೆ. ಸೊ ಪ್ರೋತ್ಸಾಹಿಸಿದವರಿಗೆ ನಾನು ತುಂಬಾ ಧನ್ಯವಾದನ ಹೇಳಕ್ ಇಷ್ಟಪಡ್ತೀನಿ.
ಕೋನಸಾಗರ ಗ್ರಾಮದ ವಿಶಾಲಾಕ್ಷಿ ಗ್ರಾಮಾಂತರ ಪ್ರೌಢಶಾಲೆಯ ವಿದ್ಯಾರ್ಥಿ ಎನ್ ರಾಜೇಶ್ ಬುಡಕಟ್ಟು ಸಂಸ್ಕೃತಿಯ ಜನಪದ ನೃತ್ಯ ಡೊಳ್ಳು ಕುಣಿತವನ್ನು ಪ್ರದರ್ಶಿಸಿ ಪ್ರಥಮ ಸ್ಥಾನ ಗಳಿಸಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿರುವುದು ಸಂತಸವಾಗಿದೆ ಎಂದರು.
ಕಾರಂಜಿಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೇವೆ. ಆಯ್ಕೆಯಾಗಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತೇವೆ. ಇದರಿಂದ ಖುಷಿಯಾಗುತ್ತಿದೆ.
ವಿದ್ಯಾರ್ಥಿನಿ ಆಲಿಯಾ ಫಾತಿಮಾ ಉರ್ದು ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿರುವುದು ಸಂತಸ ತಂದಿದೆ ಎಂದರು.
ಮಟ್ಟಕ್ಕೆ ಆಯ್ಕೆಯಾಗಿದ್ದೇನೆ. ಅದಕ್ಕೆ ನಾನು ನನ್ನ ತಂದೆ ತಾಯಿ ಮತ್ತೆ ನಮ್ಮ ಶಿಕ್ಷಕರಾದ ಶಬ್ಬೀರ್ ಸರ್ ಹಾಗೂ ಎಲ್ಲ ಶಿಕ್ಷಕರನ್ನು ಧನ್ಯವಾದ ಹೇಳಕ್ಕೆ ಬಯಸುತ್ತೇನೆ.
ವಿದ್ಯಾವಿಕಾಸ ವಿದ್ಯಾಸಂಸ್ಥೆಯ ಮೊಹಮ್ಮದ್ ಐಮಾನ್ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದು, ಇದರಿಂದ ರಾಜ್ಯಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿರುವುದು ಖುಷಿ ಕೊಟ್ಟಿದೆ ಎಂದರು.
ತೋರಿಸುತ್ತಿದ್ದೇನೆ. ಆ ಇದರಿಂದ ನನಗೆ ಬಹಳ ಖುಷಿಯಾಗುತ್ತಿದೆ ಮತ್ತು ಎಲ್ಲ ಚಿತ್ರದುರ್ಗ ಜಿಲ್ಲಾದ ಆಫೀಸರ್ಸ್ ಮತ್ತು ಎಲ್ಲ ನನ್ನ ಶಿಕ್ಷಕರು ಮತ್ತು ರಿಲೇಟಿವ್ಸ್ ತುಂಬಾ ಸಪೋರ್ಟ್ ಮಾಡದಿದ್ದಾರೆ.
ಜಿಲ್ಲಾ ನೋಡಲ್ ಅಧಿಕಾರಿ ಎಚ್ ಗೋವಿಂದಪ್ಪ ಜಿಲ್ಲೆಯ ಹಲವು ಶಾಲೆಗಳ ಮುನ್ನೂರು ವಿದ್ಯಾರ್ಥಿಗಳು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ್ದರು. ಪ್ರೌಢಶಾಲಾ ಹಂತದ ಎಲ್ಲ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನ ಪಡೆದವರು ರಾಜ್ಯ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ ಎಂದು ಮಾಹಿತಿ ನೀಡಿದರು.
ಭರತನಾಟ್ಯ, ಭಾಷ್ ಗಜಲ್, ಕವಾಲಿ, ಭಾವಗೀತೆ, ಜನಪದ ಗೀತೆ, ಮಿಮಿಕ್ರಿ, ಹೀಗೆ ಒಟ್ಟು ಹದಿನೆಂಟು ವೈಯಕ್ತಿಕ ಮತ್ತು ಮೂರು ಸಾಮೂಹಿಕ ವಿಭಾಗಗಳಲ್ಲಿ ಒಟ್ಟು ಇಪ್ಪತ್ತೊಂದು ಸ್ಪರ್ಧೆಗಳು ಪ್ರೌಢಶಾಲಾ ವಿಭಾಗಕ್ಕೆ ನಡೀತಾ ಇವೆ. ಇನ್ನೊಂದು ಸಂತೋಷಕರವಾದ ವಿಚಾರ ಏನು ಅಂತಂದ್ರೆ, ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧಾ ಕಾರ್ಯಕ್ರಮಗಳು ಕೂಡ ಚಿತ್ರದುರ್ಗ ಜಿಲ್ಲೆಗೆ ಕೊಟ್ಟಿರುವುದು ವಿಶೇಷವಾಗಿದೆ.